Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನಾನೊಂದು ಸಿಂಪಲ್ ಆದ ರೆಸಿಪಿ ತೋರಿಸ್ತಾ ಇದ್ದೀನಿ, ಕುಷ್ಕ ರೈಸ್. ಇದಕ್ಕೆ ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಬಟ್ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು, ಬೇಗ ಆಗುತ್ತೆ. ನೋಡಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ, ಬನ್ನಿ ವಿಡಿಯೋಗೆ ಹೋಗೋಣ. ನೋಡಿ, ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಎಂಟರಿಂದ ಒಂಬತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ದಪ್ಪ ಇರೋದು, ನಮ್ಮ ಗಿಡದ್ದೇನೆ ಟೊಮೊಟೊ, ಅದು ಸ್ವಲ್ಪ ದಪ್ಪ ಇತ್ತು. ಸೀಡ್ಸ್ ಟೊಮೊಟೊ, ಅದು ಹುಳಿಯಲ್ಲ. ಈ ಮೂರು ಇಂಗ್ರೀಡಿಯೆಂಟ್ಸ್ ಬೇಕು. ಇದ್ರ ಜೊತೆಗೆ ಸ್ಪೈಸಸ್ ಬೇಕು. ಎರಡು ಪಲಾವ್ ಎಲೆ ಚಿಕ್ಕದು ತಗೊಂಡಿದ್ದೀನಿ, ಎರಡು ಚಕ್ಕೆ ಪೀಸು, ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ, ಸ್ವಲ್ಪ ಜಾಪತ್ರೆ, ಮತ್ತು ಅನಾನಸು, ಮತ್ತು ಮರಾಠಿ ಮೊಗ್ಗು, ಲವಂಗ ಒಂದು ನಾಲ್ಕು ಹೇಳ್ದೆ ಅಲ್ವಾ, ಇಷ್ಟು ಸ್ಪೈಸಸ್ ತಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ನನ್ನ ಮನೆಯಲ್ಲೇ ಓನಾಗಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಬೇಗ ಒಂದು ಫೈವ್ ಮಿನಿಟ್ಸಲ್ಲಿ ಆಗುತ್ತೆ. ನೋಡಿ, ಅರಿಶಿನ ತಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು. ಮತ್ತು ಅಕ್ಕಿ ಬೇಕು, ಅಕ್ಕಿ, ಎಣ್ಣೆ, ಉಪ್ಪು. ಮಾಡಲಿಕ್ಕೆ ಒಂದು ಕುಕ್ಕರು, ಕುಕ್ಕರಲ್ಲೇ ಮಾಡಿದ್ದೀನಿ ನಾನು. ಒಂದೇ ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಮಸ್ತಾಗುತ್ತೆ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಮ ಫೋನಿಗೆ ಬರುತ್ತೆ. ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಮತ್ತು ನಾನು ಮಾಡಿರೋ ಕುಷ್ಕ ರೈಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬನ್ನಿ, ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಆಯಿಲ್ ಹಾಕೊಳ್ಳೋಣ, ತೋರಿಸ್ತೀನಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದೆಯಾ ನಿಮಗೆ? ಮರೀದಲ್ಲೇ ಕಮೆಂಟ್ ಹಾಕಿ. ನೋಡಿ, ಆಯಿಲ್ ಹಾಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಮತ್ತು ಅದು ಇದು ಬೇಗ ಅಂದರೆ ಕಡಿಮೆ ಸಮಯದಲ್ಲಿ ಬೆಸ್ಟು, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಸ್ಪೈಸಸ್ ಎಲ್ಲ ಹಂಗೆ ಎಣ್ಣೆನಲ್ಲಿ ಹಾಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಕಡಿಮೆ ಸಮಯದಲ್ಲಿ ಒಂದು ಸೂಪರ್ ಟೇಸ್ಟಿಯಾದಂಥ ರೈಸ್ ಐಟಮ್. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಇವಾಗ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆನಲ್ಲಿ ಮರ್ಗಿಸ್ಕೋಬೇಕು. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಅದರ ಟೇಸ್ಟೆಲ್ಲ ಬಿಡುತ್ತೆ, ಸೂಪರ್ ಇರುತ್ತೆ. ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದಿನಾಲು ವೆರೈಟಿ ವೆರೈಟಿ ತಿಂಡಿಗಳನ್ನು ಮಾಡೋಕ್ಕೆ ನಮಗೂ ಬೇಜಾರಾಗೋಗಿರುತ್ತೆ, ಯಾವುದು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ. ಆವಾಗ ಏನು ಈಗ ತರಕಾರಿ ಪಲಾವು, ಬಿಸಿಬೇಳೆಬಾತು, ಮೆಂತ್ಯ ಬಾತು ಇಂಥವೆಲ್ಲ ಮಾಡಿ, ವಾಂಗಿಬಾತು, ಪುಳಿಯೋಗರೆ, ಈ ಎಲ್ಲ ರೈಸ್ ಐಟಮ್ಗೆ ಹೋಲ್ಸ್ಕೊಂಡ್ರೆ ಇದು ಬೇಗ ಆಗುತ್ತೆ. ಅಂದರೆ ವೆ ಇಂಗ್ರೀಡಿಯೆಂಟ್ಸ್ ಕಮ್ಮಿ, ಬಟ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮೊಸರು ಬಜ್ಜಿ ಮಾಡ್ಕೊಂಡ್ರೆ ಸೂಪರ್ ಇರುತ್ತೆ, ಸೇಮ್ ಬಿರಿಯಾನಿ ಥರನೇ ಇರುತ್ತೆ, ಸೂಪರ್ ಇರುತ್ತೆ ಕುಷ್ಕ ರೈಸ್. ನೋಡಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ.
ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಇದಕ್ಕೆ ಚಟ್ನಿ ಕೂಡ ಮಾಡ್ಕೊಳ್ಬೋದು, ಚಟ್ನಿಗೂ ತುಂಬ ಚೆನ್ನಾಗಿರುತ್ತೆ, ಮೊಸರು ಬಜ್ಜಿಗೂ ಚೆನ್ನಾಗಿರುತ್ತೆ. ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕಲ್ಲುಪ್ಪು ಮತ್ತು ಅರಿಶಿಣ ಅರಿಶಿಣ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಕೊಡೋಣ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ, ಅದು ಫ್ಲೇವರೆಲ್ಲ ಚೇಂಜ್ ಆಗಬೇಕಲ್ವ, ಈರುಳ್ಳಿ ಜೊತೆ ಮಿಕ್ಸ್ ಆಗಬೇಕಲ್ಲ. ಉಪ್ಪನ್ನ ಏನಕ್ಕೆ ಹಾಕಿದ್ದೀನಿ ಅಂದರೆ ಈರುಳ್ಳಿ ಬೇಗ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತ ಹಾಕಿದ್ದೀನಿ. ನೋಡಿ, ಕಟ್ ಮಾಡಿದಂಥ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಿ ಚೆನ್ನಾಗಿ ಆಯಿಲು ಎಲ್ಲ ಆಯಿಲ್ ಬಿಡೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಎಲ್ಲ ಬಿಡ್ತಾ ಬಿಡುತ್ತೆ ಅದು. ಟೊಮೊಟೊ ಆ್ಯಡ್ ಹಾಕಿ ಹಾಕಿದ ಮೇಲೆ ನೋಡಿ ಇವಾಗೆಲ್ಲ ಸ್ವಲ್ಪ ಆಯಿಲ್ ಬಿಡ್ತಾ ಇದೆ. ಈ ರೀತಿ ಆದಮೇಲೆ ಅಕ್ಕಿನ ಪಕ್ಕದಲ್ಲಿ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಈಗ ಅಕ್ಕಿನ ಆ್ಯಡ್ ಮಾಡ್ತೀನಿ. ನಮ್ಮ ಮನೇಲಿ ಎಲ್ಲರಿಗೂ ಈ ಥರ ರೈಸ್ ಎಲ್ಲ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲೂ ಕೂಡ ಇಷ್ಟಪಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಕುಷ್ಕ ರೈಸ್. ಚೆನ್ನಾಗಿ ಈಗ ಅಕ್ಕಿ ತೊಳೆದು ಹಾಕಿದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಬೆಳಗ್ಗೆ ಎದ್ದು ಏನಪ್ಪ ತಿಂಡಿ ಮಾಡೋದು, ಬಾಕ್ಸಿಗೆ ಏನು ಪ್ರಿಪ್ರೇಷನ್ ಮಾಡೋದು ಅಂತ ನಮಗೆಲ್ಲ ಯೋಚನೆ ಇದ್ದೇ ಇರುತ್ತೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ನಿಮ್ಮ ಮನೆಯಲ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ, ತುಂಬಾ ಚೆನ್ನಾಗಿರುತ್ತೆ ರೈಸು, ಕುಷ್ಕ ರೈಸ್. ಸಲ್ಲದಕ್ಕೆ ಇವಾಗಿನ ಕಾಲದ ಮಕ್ಕಳು ತರಕಾರಿ ತಿನ್ನಲ್ಲ, ಏನೋ ಒಂಥರ ಈ ಥರ ಏನು ಈಗ ನಮ್ಮ ಮನೆಯಲ್ಲೇ ಹೇಳ್ಬೇಕಂದ್ರೆ ಚಿತ್ರಾನ್ನ ಮಾಡಿದ್ರೆ ಈರುಳ್ಳಿ ಎಲ್ಲ ಇರುತ್ತೆ ಅಂತ ಟೊಮೊಟೊ ಮುಂತಾಗೂ ಸೈಡಿಗೆ ತೆಗೆದಿಕ್ತಾರೆ ಮಕ್ಕಳು. ಈ ರೀತಿ ಪ್ಲೈನ್ ರೈಸ್, ಬಟ್ ತರಕಾರಿ ತಿನ್ನಲ್ಲ ಅಂತ ನಾವು ತರಕಾರಿ ಏನು ಕೊಡ್ದಲೇ ಮಾಡೋದು ಅಂತ ಅಲ್ಲ, ಬಟ್ ಈ ರೀತಿ ಮಾಡಿದ್ರೆ ಒಂದು ರೀತಿ ಇಷ್ಟ ಆಗುತ್ತೆ ಮಕ್ಕಳಿಗೆ, ಚೇಂಜ್ ಇರುತ್ತೆ ಅಂತ ಅಷ್ಟೇ. ಇವಾಗಿನ ಕಾಲದ ಮಕ್ಕಳು ಏನೂ ತಿನ್ನಲ್ಲ ಬಿಡಿ, ಅದು ಗೊತ್ತಿರೋ ವಿಷಯನೇ. ಉಪ್ಪು ಖಾರ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಅಕ್ಕಿ ಎಲ್ಲ ತೊಳೆದು ಹಾಕಿದ್ಮೇಲೆ ಉಪ್ಪು ಏನಾದರೂ ಸಾಲ್ಟೇಜ್ ಇದೆ ಅಂತಂದರೆ ಇವಾಗ ಕುದಿ ಬರುವಾಗ ಕುದಿ ಬರೋದಕ್ಕಿಂತ ಮುಂಚೆ ಉಪ್ಪನ್ನ ಕರೆಕ್ಟಾಗಿ ನೋಡಿ ಹಾಕ್ಕೊಳ್ಳಿ.
ಮೇಲೆ ಒಂದು ಸ್ಪೂನು ತುಪ್ಪನ ಹಾಕಬೇಕು. ತುಪ್ಪ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ, ಕುಷ್ಕ ರೈಸ್ ಸೂಪರಾಗಿರುತ್ತೆ. ನೋಡಿ, ತುಪ್ಪ ಆ್ಯಡ್ ಮಾಡಿದ್ದೀನಿ. ಈಗ ಕುಕ್ಕರ್ ವಿಷಲ್ ಹಾಕ್ಸೋಣ. ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೇ ವಿಷಲ್ ಸಾಕು. ಒಂದು ವಿಷಲಿಗೆ ಕರೆಕ್ಟಾಗಿ ಒಂದು ಅದಕ್ಕಾಗಿರುತ್ತೆ ರೈಸು, ಸೂಪರಾಗಿರುತ್ತೆ. ನೋಡಿ, ನಾನು ನಾನು ಈ ರೀತಿ ಮಾಡ್ತೀನಿ, ನಿಮಗೂ ಎಲ್ಲ ಇಷ್ಟ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಕುಕ್ಕರ್ ವಿಷಲ್ ಬಂತು. ನೋಡಿ ಈಗ ಯಾವ ರೀತಿ ಆಗಿದೆ ರೈಸ್ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಲರ್ಫುಲ್ಲಾಗಿರುತ್ತೆ. ನೋಡಿ ಯಾವ ರೀತಿ ಆಗಿದೆ. ಚೆನ್ನಾಗಿ ಈಗ ಮಿಕ್ಸ್ ಕೊಡಿ. ಒಂದು ಒಂದೆಲ್ಲ ಅದು ಟೊಮೊಟೊ ಮಸಾಲೆ ಎಲ್ಲ ಒಂದು ಸೈಡ್ ಬಂದಿರುತ್ತೆ, ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋದ್ರಿಂದ. ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಸೂಪರಾಗಿ ಟೇಸ್ಟಿಯಾಗಿ ಇರುವಂಥ ಕುಷ್ಕ ರೈಸ್ ರೆಡಿ ಆಗುತ್ತೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಮರಿದಲ್ಲೇ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಈ ಈ ರೀತಿ ಕುಷ್ಕ ರೈಸನ್ನು ಟ್ರೈ ಮಾಡಿ ನೋಡಿ. ಯಾರು ಬೇಕಾದರೂ ಮಾಡ್ಬೋದು. ಈಸಿ, ತುಂಬಾ ಈಸಿಯಾಗಿದೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಫೈವ್ ಮಿನಿಟ್ಸಲ್ಲಿ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಲ್ಮೋಸ್ಟ್ ಎಲ್ಲರ ಮನೇಲೂ ರೆಡಿ ಇರುತ್ತೆ. ಬೇಗ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಆಗುತ್ತೆ. ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡು ನಾವು ಈ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳೋದ್ರೊಳಗೆ ಬಿಸಿನೀರು ಕಾಯ್ದು ಅಕ್ಕಿ ತೊಳೆದು ಹಾಕಿದ್ರೆ ಫೈವ್ ಮಿನಿಟ್ಸ್ಗಿಂತ ಬೇಗನೆ ಆಗುತ್ತೆ. ಫಾಸ್ಟಾಗಿ ಮಾಡ್ಕೊಳ್ಬೋದು. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮರಿದಲೇ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ. Thank you for a watching.